ಏಯ್ ಕೆಂಚ, ಏನಪ್ಪ ಹುಷಾನ್ ಕರ್ಕೊಂಡು ಹೋದೇನೋ ಸ್ಕೂಲ್ಗೆ? ಸ್ಕೂಲಾಗಿ ಬಿಟ್ಬಿಟ್ಟು ಬಂದೇನೋ? ಹಾಂ, ಇವಾಗ ಕರ್ಕೊಂಡು ಹೋಗ್ಬೇಕು. ಹ್ಞೂ, ರೆಡಿ ಆತಾವಳೆ. ಹ್ಞೂ, ಕರ್ಕೊಂಡು ಹೋಗು, ಹುಷಾರು. ಸ್ಕೂಲ್ ಬಿಡೋವರೆಗೂ ನೀನು ಅವಳ ಜೊತೆಗೆ ಇರಬೇಕು. ಹ್ಞೂ, ಸರಿನಪ್ಪ, ಆಯಿತು. ಅಕ್ಕ, ಅಕ್ಕ.
ಹಾಂ, ಬರ್ತಾ ಇದ್ದೀನಪ್ಪ. ಅಪ್ಪ.
ಹ್ಞೂ.
ಅಪ್ಪ, ಇವಾಗ ಅವಳು 10ನೇ ಕ್ಲಾಸಲ್ಲ, 10ನೇ ಕ್ಲಾಸು ಪರೀಕ್ಷೆ ಬರೀತಾವಳಲ್ಲ.
ಹ್ಞೂ.
ಮುಂದಕ್ಕಿನ್ನ ಓದ್ಬೇಕಂತಪ್ಪ ಅವಳು.
ಹಾಂ.
ಅದೇ 10ನೇ ಕ್ಲಾಸ್ ಆದಮೇಲೆ 11ನೇ ಕ್ಲಾಸು, 12ನೇ ಕ್ಲಾಸು ಓದ್ಬೇಕಂತ ಅವಳು.
ನಮ್ಮೂರು ಸ್ಕೂಲಾಗ ಹೇಳ್ತೀನಿ, 11ನೇ ಕ್ಲಾಸು 12ನೇ ಕ್ಲಾಸು ಮಾಡ್ರೆ ಅಂತ. ಮಾಡಿದ್ರೆ ಇಲ್ಲೇ ಹೋಗ್ಲಿ. ಹ್ಞೂ, ನಾನೇನು ಬೇಡ ಅಂತ ಹೇಳಿಲ್ಲ, ಇಲ್ಲೇ ಹೋಗ್ಲಿ. ನಿನ್ನ ಆಸೆ ಯಾಕೆ ನಾನು ನಿರಾಸೆ ಮಾಡಲಿ?
ಇಲ್ಲಿ 10ನೇ ಕ್ಲಾಸ್ ಗಂಟ ಅಷ್ಟೇಪ್ಪ, 11, 12 ಮಾಡಲ್ಲ.
ಯಾರು ಹೇಳಿದ್ದು? ನಾನು ಮಾತು ನಡಿಬೇಕು ಈ ಊರಾಗ. ಯಾರು ಹೇಳಿದ್ದು ಆಗಲ್ಲ ಅಂತ?
ಅಪ್ಪ, ಇದು ಹಳ್ಳಿ ಅಲ್ಲಪ್ಪ, 11ನೇ ಕ್ಲಾಸು 12ನೇ ಕ್ಲಾಸ್ಗೆ ಯಾರು ಬರಲ್ಲ ಅಂತ ಹ್ಞೂ ಹೇಳ್ತಾವ್ರೆ. ಅದಕ್ಕೆ ಪೇಟೆಗೆ ಹೋಗ್ಬೇಕಂತಪ್ಪ.
ಯಾರು ಬರಲ್ಲ ಅಂತ ಅವನು ಅದು ಹೆಂಗೆ ಹೇಳಿದ್ನು? ನಾನು ಓದ್ತೀನಿ, ನನ್ನ ಮಗನ ಓದ್ತಾನ, ನೀನು ಓದ್ತೀಯ, ಇಷ್ಟು ಜನ ಹೋಗಿ ಕುತ್ಕೊಂತೀರಿ ಅವಳ ಜೊತೆಗ. ಯಾರು ಹೇಳಿದ್ದು? ಏಯ್, ಅವ್ನ ಮೇಷ್ಟ್ರು ಬರಕ್ಕೇಳ, ಮೇಷ್ಟ್ರು ಬರಕ್ಕೆ ಹೇಳು.
ಸರಿಯಪ್ಪ, ಹೇಳ್ತೀನಿ.
ಅದು ಹಂಗಲ್ಲಪ್ಪ.
ಏನು ಹಂಗಲ್ಲ? ಏನು ಹಂಗಲ್ಲ? ಮೇಷ್ಟ್ರಿಗೆ ಏನಂತೆ ರೋಗ? ಹಾಂ, ಏನಂತೆ ರೋಗ? 11ನೇ ಕ್ಲಾಸು 12ನೇ ಕ್ಲಾಸು ಈ ಊರಾಗ ಹಾಕಬೇಕು. ಏಯ್ ಕೆಂಚ, ಹೋಗಿ ಅವಳನ್ನ ಬಿಟ್ಬಿಟ್ಟು ಬರೋವಾಗ ಮೇಷ್ಟ್ರನ್ನ ಹೇಳ್ಕೊಂಬರ. ಬರಲ್ಲ ಅಂತಂದ್ರೆ ಕಾಲು ಹಿಡ್ಕೊಂಡು ಹೇಳ್ಕೊಂಬರ್ಬೇಕು ಅವನ್ನ.
ಅವ್ನು ಬರಲ್ಲ ಅಂತಂದರೆ ಕಾಲೆಲ್ಲ ಬಾ ಕತ್ತೆ ಕತ್ತರಿಸ್ಕೊಂಬಂದು ಇಲ್ಲಿಕ್ತೀನಿ ನಾನು.
ಲೇ, ಕತ್ತಿ ಕತ್ತಿಸ್ಕೊಂಬಂದ್ರೆ ಮೇಷ್ಟ್ರು ಬದುಕ್ತಾನೇನೋ? ಬರೀ ಇದೇ ಆಯ್ತಲ್ಲ ನಿಂದು, ಅವನ ಕೈ ಕಟ್ ಮಾಡು, ಇವನ್ ಕಾಲು ಕಟ್ ಮಾಡು, ಇದೇ ಆಯ್ತಲ್ಲ. ಒಳ್ಳೆ ಬುದ್ಧಿನೇ ಇಲ್ಲೇನೋ ನಿನ್ನ ಹತ್ರ?
ಏ ನಿರ್ಮಲ, ಸುಮ್ಮನೆ ಇರಬೇಕು, ಸುಮ್ಮನೆ ಇರಬೇಕು. ಏಯ್ ಹೋಗು ಹೋಗೋ, ಆ ಮೇಷ್ಟ್ರನ್ನ ಕರ್ಕೊಂಬರೋ, ನಮ್ಮಪ್ಪನ ಹೇಳಿದ್ದು ಬರ್ಬೇಕಂತೆ ಅಂತ.
ಸರಿನಪ್ಪ, ಆಯಿತು.
ಏ ಉಷಾ, ಸ್ಕೂಲ್ಗೆ ಹೋದ ಬಂದ ಅಷ್ಟೇ ಇರಬೇಕು, ಹುಷಾರು. ಆ ಕಡೆ ಈ ಕಡೆ ನೋಡಿದ್ದಿ ಅಂದರೆ ನಿನ್ನನ್ನೇನು ಮಾಡಲ್ಲ. ನೀನು ನೋಡ್ದಲ್ಲ ಅವ್ರನ್ನ ಜೈಲುಮ ಜಾಡಿಸ್ಬಿಡ್ತೀನಿ. ಹ್ಞೂ,
ಸರಿ ತಾತ.
ಹುಷಾರಾಗಿ ಕರ್ಕೊಂಡೋಗೋ.
ಸರಿನಪ್ಪ, ಆಯಿತು. ಏ ನಡಿಯೇ.
ಉಷಾ, ಹೋಗ್ಬಿಟ್ ಬಮ್ಮ, ದೇವ್ರು ಒಳ್ಳೇದ್ ಮೇಲೆ ಹೋಗ್ಬಿಟ್ ಬಾ. ಸರಿನಮ್ಮ, ಆಯಿತು.
ಬ್ಯಾಗಲ್ಲಿ
ಗಾಳಿ ಮೇಲೆ ಇಕ್ಕಿದ್ದೀನಿ ಮವ.
ನಡಿ.
ಅಲ್ಲಪ್ಪ, ಇರೋದೊಂದು ಮಗುವ, ಅವಳು ಕಣಿ ನಿಂಗೆ ಕಪ್ಪು ಬಟ್ಟೆ ಹಾಕಿ ಕಳಿಸ್ಬಿಟ್ರೆ ಹೆಂಗಪ್ಪ? ಹಾಂ, ಯಾರೋ ನೋಡಿದವರು ಎಲ್ಲೋ ಗಂಡನ್ ಸತ್ತೋಗಿರ್ಬೇಕು ಅಂತ ಅನ್ಕೊಳಲ್ಲೇನಪ್ಪ?
ನೋಡು ನಿರ್ಮಲ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳಬೇಕು ಅಮ್ಮನ ಮಗಳು. ನೀನು ಈ ಬಣ್ಣದ ಸೀರೆ ಬಿಚ್ಚಿ ಕಪ್ಪು ಬಟ್ಟೆ ಹಾಕಿದೋ ಸರಿ, ಇಲ್ಲ ಅಂತಂದರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ನಾನು.
ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಎಂತೆಂಥ ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಂಡು ಹೋಗ್ತಾರಪ್ಪ, ಅವಳಿಗೆ ನೀನು ಸೀರೆ ಉಡ್ಸಿ ಕಳಿಸ್ತಾ ಇದೆಯಲ್ಲ.
ನೋಡೋ, ನನ್ನ ಮೊಮ್ಮಗಳನ್ನ ಯಾರು ಕೆಟ್ಟದಾಗಿ ನೋಡಬಾರ್ದು. ಯಾಕಂತಂದರೆ ಈ ಮನೆಗೆ ಸೊಸೆಯಾಗಿ ಬರೋದು ನನ್ನ ಮೊಮ್ಮಗಳು.
ನನ್ನ ಮೊಮ್ಮಗಳು ಹಂಗೆ ಇರಬೇಕು. ನನ್ನ ಮನೆಗೆ ಸೊಸೆಯಾಗಿ ಬರ್ತಾವಳೆ ನನ್ನ ಮೊಮ್ಮಗಳು. ನನಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಂಡಿದ್ದೀನಿ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನೀನು ಏನು ಮಾತಾಡಬಾರ್ದು. ನಡಿ ಒಳಕ್ಕೆ, ನಡಿ ಒಳಕ್ಕೆ.
ಅಪ್ಪ, ನಾನು ನನ್ನ ಗಂಡನ ಮನೆಗೆ ಓದ್ತೀನಪ್ಪ.
ಏಯ್, ನಡಿ ನಡಿ ಒಳಕ್ಕೆ ಅಂತ ಹೇಳ್ತಾ ಇರೋದು. ಅವನು ಬರಲಿ ಅಂತ ಕಾಯ್ತಾ ಇದ್ದೀನಿ. ಅವನು ರಕ್ತನ ಘಟಘಟ ಘಟಘಟ ಅಂತ ಕುಡಿಯೋದು ನಾನೇ. ನೋಡ್ತಾ ಇರು ಅವನನ್ನ ಏನು ಮಾಡ್ತೀನಿ ಅಂತ.
ಅಪ್ಪ, ಹಂಗೆಲ್ಲ ಮಾಡಬೇಡಪ್ಪ.
ನಡಿ ಇಲ್ಲಿಂದ, ನಡಿಬೇಕಾ. ಎಲ್ಲರಿಗೂ ನಮಸ್ಕಾರ. ಈ ಕಂಟೆಂಟು ಇದೇ ಸ್ಟೋರಿಗೆ ಆ್ಯಡ್ ಆಗ್ತದೆ. ಇನ್ನೊಂದು ಸ್ವಲ್ಪ ದಿವಸ ರಾಮು ಮುಖಾಂತರ ಈ ಸ್ಟೋರಿ ಬರ್ತೈತೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಸ್ವಲ್ಪ ಮುಂಚೆನೇ ಗೊತ್ತಾಗಲಿ ಅಂತ ಒಂದೆರಡು ಕ್ಲಿಪ್ ಮಾಡಿದ್ದೀವಿ. ನೋಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಮ್ಮ ವೀಡಿಯೋಸು ನಮ್ಮ ಚಾನಲ್ಗೆ ಒಳ್ಳೆಯದಾಗಲಿ. ದಯವಿಟ್ಟು 5,000 ಸಬ್ಸ್ಕ್ರೈಬರ್ ಇದ್ದಾರೆ, 10,000 ಸಬ್ಸ್ಕ್ರೈಬರ್ ಮಾಡಿಕೊಡಿ. 10,000 ಯಾವಾಗಾಗುತ್ತೋ ಅಂತ ನಾನು ಕಾಯ್ತಾ ಇದ್ದೀನಿ. 10,000 ಆಗಿದ್ದ ದಿವಸನೇ ನಾನು ನಿಮ್ಮ ಮುಂದೆ ಬರಬೇಕು ಅಂತ ಆಸೆ ಪಡ್ತಾಯಿದ್ದೀನಿ. ಆ ಸಮಯ ಯಾವಾಗ ಬರುತ್ತೋ ಗೊತ್ತಿಲ್ಲ. 10,000 ಆಗಿದ ತಕ್ಷಣ ನಿಮ್ಮ ಎದುರುಗಡೆನೇ ಕೇಕ್ ಕಟ್ ಮಾಡ್ತೀನಿ. ಮತ್ತು ಸುಮ್ಮನೆ ನಿಮ್ಮ ಹೆಸ್ರು ಹೇಳ್ಕೊಂಡು ನಾನೇ ತಿನ್ಬಿಡ್ತೀನಿ ಕೇಕ್ನ. ಅಂಥ ಸಮಯ ಯಾವಾಗ ಬರುತ್ತೋ ನನಗೆ ಗೊತ್ತಿಲ್ಲ.
2 ಗಂಟೆಯ ನಂತರ.
ಅಯ್ಯೋ ಬಿಡಪ್ಪ ನನ್ನನ್ನು, ಬಿಡಪ್ಪ ನನ್ನನ್ನು. ಅಮ್ಮ ಅಮ್ಮ.
ಅಪ್ಪ, ಇವನು 10ನೇ ಕ್ಲಾಸು 12ನೇ ಕ್ಲಾಸು ಮಾಡೋಕ್ಕಾಗಲ್ಲ ಈ ಊರಾಗೆ ಅಂತ ಹೇಳ್ತಾವನೆ. ಅದಕ್ಕೆ ಚೆನ್ನಾಗಿ ಹೊಡೆದು ಎಳ್ಕೊಂಬಂದಿದ್ದೀನಿ.
ಲೇ ಮೇಷ್ಟ್ರೆ, ಲೇ ಲೇ, ಇವನು ಯಾವನ? ಇವನು TB patient ಇದ್ದಂಗೆ ಅವನೇ.
TB ಇಲ್ಲಪ್ಪ, ಇಲ್ಲ ಇಲ್ಲ, ಇವನ್ಕ TB ಇಲ್ಲಿಲ್ಲ, ಹಿಂಗೆ ಎಳ್ಕೊಂಬನ್ನಿ. TB ಏನಿಲ್ಲ ಇವನ್ಕ. ಹ್ಞೂ.
ಲೇ, TB ಅಂದರೆ ನಮ್ಮ ಮನೆಗಾದಲ್ಲ ಅಂಥ TB ಅಲ್ಲ ಲೇ.
ಹ್ಞೂ, ಇನ್ನೇನಪ್ಪ?
TBನೋ TB, ಕಾಯಿಲೆ ಕಾಯಿಲೆ ಅಂತಾರೆ ಅದನ್ನ.
ಓ ಹೌದಾ? ಹ್ಞೂ ಸರಿ ಸರಿ, ಅದೆಲ್ಲ ನಂಗೆ ತಿಳಿದು. ಕೇಳಪ್ಪ, ಕೇಳು ಕೇಳು.
ಲೇ ಮೇಷ್ಟ್ರೆ, ಯಾಕೋ 11ನೇ ಕ್ಲಾಸು 12ನೇ ಕ್ಲಾಸು ನಮ್ಮೂರಾಗ ಮಾಡಲ್ಲ ಅಂತ ಹೇಳ್ತಾ ಇದೀಯಾ?
ಯಜಮಾನ್ರೆ, ನಮ್ಮೂರಾಗೆ ಫಸ್ಟ್ PUC second PUC ಮಾಡೋಕ್ಕಾಗಲ್ಲ ಯಜಮಾನ್ರೆ.
ಹಾಂ, ಅವು ಮಾಡಬೇಡ, ಬಡತದ. 12ನೇ ಕ್ಲಾಸು 12ನೇ ಕ್ಲಾಸು ಮಾಡು.
ಥೂ, ಈ ದಡ್ಡ ನನ್ನ ಮಕ್ಕಳ ಹತ್ರ ಬಡ್ಕೊಳಕ್ಕಾಗಲ್ಲಲ್ಲಪ್ಪ ನಾನು. ಯಜಮಾನ್ರೆ, 11ನೇ ಕ್ಲಾಸು 12ನೇ ಕ್ಲಾಸು ನಮ್ಮೂರಾಗ ಮಾಡೋಕ್ಕಾಗಲ್ಲ ಯಜಮಾನ್ರೆ.
ಲೇ, ನಿಮ್ಮೂರಾಗ ಮಾಡಬೇಡ, ನಮ್ಮೂರಾಗ ಮಾಡು. 11ನೇ ಕ್ಲಾಸು 12ನೇ ಕ್ಲಾಸು, ನನ್ನ ಮೊಮ್ಮಗಳು ಸ್ಕೂಲ್ಗೆ ಹೋಗ್ಬೇಕು.
ಅದನ್ನೇ ನಾನು ಹೇಳ್ತಾ ಇದ್ದೀನಿ ಯಜಮಾನ್ರೆ, ಅದು ಮಾಡೋಕ್ಕಾಗಲ್ಲ ಈ ಊರೊಳಗೆ. ಈ ಊರೊಳಗೆ ಮಾಡ್ಬೇಕಂತಂದರೆ ಜಾಸ್ತಿ ಜನ ಮಕ್ಕಳು ಬರಬೇಕು, ಹಂಗಾಗಿ ಈ ಊರಾಗ ಮಾಡೋಕ್ಕಾಗಲ್ಲ.
ಲೇ, ಊರೂರ್ಗೂ ಹೋಗಿ ಎಳ್ಕೊಂಬರೋ ಮಕ್ಕಳನ್ನೆಲ್ಲ ನೀನೇನೋ ಮಾಡ್ತಾ ಇದೀಯಾ? ಗೌರ್ಮೆಂಟ್ ಅವ್ರು ಸಂಬಳ ಕೊಡ್ತಾ ಇಲ್ಲ ನನಗ?
ಯಜಮಾನ್ರೆ, ಈ ಊರಾಗ 11ನೇ ಕ್ಲಾಸು 12ನೇ ಕ್ಲಾಸು ಮಾಡಬೇಕಂದ್ರೆ 5 ಊರು ಜನ ಮಕ್ಕಳು ಬರಬೇಕು, ಆವಾಗ ಸರಿ ಹೋತೈತೆ. ಈ ಊರಾಗ ಇರೋದೇ 20ರಿಂದ 25 ಜನ ಮಕ್ಕಳು ಅಷ್ಟೇ. ಅವ್ರಿಗೋಸ್ಕರ ಇಲ್ಲಿ 11 12ನೇ ಕ್ಲಾಸು ಮಾಡೋಕ್ಕಾಗಲ್ಲ ಯಜಮಾನ್ರೆ.
ಮಾಡೇಬೇಕು. ಯಾರು ಹೇಳಿದ್ದು ಮಾಡೋಕ್ಕಾಗಲ್ಲ ಅಂತ? ಮಾಡೇಬೇಕು ನೀನು 11, 12ನೇ ಕ್ಲಾಸು.
ಯಜಮಾನ್ರೆ, ನಾನು ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಹೊರ್ಟೋಗ್ತೀನಿ ಯಜಮಾನ್ರೆ. ನನ್ನ ಕೈಲಾಗಲ್ಲ ನಿಮ್ಮ ಹತ್ರ. ಮಾತಿಗೆ ಮುಂಚೆ ಒಡೆದೊಡೆದು ಎಳ್ಕೊಂಬತ್ತೀರಲ್ಲ ನೀವು, ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀರಾ?
ನೋಡೋ, ನೀನು ಏನು ಮಾಡ್ತೀಯೋ ಏನೋ ನನಗಂತೂ ತಿಳಿದು. 11ನೇ ಕ್ಲಾಸು 12ನೇ ಕ್ಲಾಸು ಈ ಊರಾಗೆ ಆಗ್ಬೇಕಷ್ಟೇ.
ನಾನಂತೂ ಈ ಊರಾಗಿರಲ್ಲ. ನನ್ನನ್ನು ಒಂದು ಗತಿ ಮಾಡಿಬಿಡ್ತವೆ ಈ ಮುಂಡ ಮಕ್ಕಳು. ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ, ಒಳ್ಳೆ ಗುಣ ಇಲ್ಲ, ನರ ರಾಕ್ಷಸರು ಇವರು. ಇವ್ರ ಹತ್ರ ನಾನಿರೋಕ್ಕಾಗಲ್ಲ. ಯಾರು ಏನಾದರೂ ಮಾಡ್ಕೊಂಡು ಸಾಯ್ಲಿ, ನಾನು ಹೋಗ್ಬೇಕು.
ಏಯ್, ಏನೋ ಏನೋ ಮಾತಾಡೋ, ನಮ್ಮಪ್ಪನ ಕೇಳ್ತಾ ಇಲ್ಲ. ಹೇಳೋ, ಮಾತಾಡೋ, ಇಲ್ಲ ಕತ್ತು ಕತ್ತರಿಸ್ಬಿಡ್ತೀನಿ.
ನಾನು ಹೇಳೋದು ಪೂರ್ತಿ ಕೇಳೋ, ಆಮೇಲೆ ಕತ್ತು ಕತ್ತರಿಸಿವಂತೆ.
ಏನೋ ಹೇಳೋ, ಬೊಗಳ, ಏನೋ ಬೊಗಳು.
ಈ ಊರಾಗ 11ನೇ ಕ್ಲಾಸು 12ನೇ ಕ್ಲಾಸು ಮಾಡೋಕ್ಕೆ ಯಾರೂ ಪರ್ಮಿಷನ್ ಕೊಡಲ್ಲ. ಯಾಕಂತಂದರೆ ಪೇಟೆ ಒಳಗೆ ಎಲ್ಲ ಸೌಲಭ್ಯ ಐತೆ, ಮಕ್ಕಳೆಲ್ಲ ಅಲ್ಲಿಗೆ ಹೋಗ್ತಾರೆ. ಈ ಊರಾಗ 11, 12 ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಸರ್ಕಾರದಿಂದ ಯಾವುದೇ ಪರ್ಮಿಷನ್ ಕೊಡಲ್ಲ.
ಯಾವುದೋ ಸರ್ಕಾರ? ನಾನು ಕಾಣ್ತಿದ್ದ ಸರ್ಕಾರ ಯಾವುದು? ಏ ಕೆಂಚ, MLA phone ಹಾಕೋ, ಫೋನ್ ಹಾಕೋ. 5 ನಿಮಿಷದಾಗ MLA ನನ್ನ ಕಣ್ಣು ಮುಂದೆ ಇರಬೇಕು.
ಸರಿನಪ್ಪ, ಬರಿಲ್ಲ ಅಂತಂದರೆ ಹೇಳ್ಕೊಂಬರ್ತೀನಿ.
ನೀನು ಹೋಗ್ಬೇಕಾಗಿಲ್ಲ ಅಲ್ಲಿಗೆ, MLA phone ಹಾಕು, ಬರಬೇಕು. ಅವತ್ತು ಗೆಲ್ಸಿಲ್ಲ ನಾವು, ಹಾಂ ಗೆಲ್ಸಿಲ್ಲ ನಾವು. 5 ನಿಮಿಷದಲ್ಲಿ ಇರಬೇಕು. ಇಲ್ಲ ಅಂತಂದರೆ ಇಲ್ಲಿರೋ ಮೆಣಸಿನ್ಕಾಯಿನೆಲ್ಲ ಹರಿದ್ಬಿಟ್ಟು ಅವ್ನ ಮೈ ಕೈ ಕಚ್ಬಿಟ್ಟು ಬಿಟ್ಬಿಡ್ತೀನಿ. ಕರ್ಸವನನ್ನ.
ಹಲೋ ಹಲೋ
ಈ ನನ್ನ ಮಗನ್ಗೆ ಫೋನ್ ಕೂಡ ಇಟ್ಕೊಳಕ್ಕೆ ಬರಲ್ಲ, ಇವ್ರಿಗೆಲ್ಲ ಫೋನ್ಗಳು ಬೇಕು. ಹಲೋ, ಯಾರು?
ಹಲೋ
ಹಲೋ, ಯಾರು? ನಾನು ಮೀಟಿಂಗ್ ಆಗಿದ್ದೀನಿ, ಆಮೇಲೆ ಫೋನ್ ಮಾಡ್ರಿ.
ಹಲೋ MLA, ಲೇ MLA, ನಾನಾ ಕೇಶವಪ್ಪನ ಮಗನ? ಯಾವ ಮೀಟಿಂಗ್ ಆಗಿದ್ಯೋ?
ಓ ಕೆಂಚಣ್ಣ, ಹೆಂಗಿದ್ಯಣ್ಣ?
ಲೇ, ನಾನು ಚೆನ್ನಾಗಿದ್ದೀನಿ. ನಮ್ಮ ಅಪ್ಪನ ಹೇಳಿದ್ದು 5 ನಿಮಿಷದಾಗ ನೀನು ಇಲ್ಲಿರ್ಬೇಕಂತ. ಲೇ MLA, 5 ನಿಮಿಷದಾಗ ಇಲ್ಲಿರ್ಬೇಕು ನೀನು. ಇಲ್ಲ ಅಂತಂದರೆ ಗೊತ್ತಲ್ಲ ನಮ್ಮ ಬುದ್ಧಿ. ಯಾವುದೇ ಮೀಟಿಂಗ್ಗಳಿದ್ರು ಎಲ್ಲ ಕ್ಯಾನ್ಸಲ್ ಮಾಡಿಸಿ ಇಲ್ಲಿಗೆ ಬರ್ಬೇಕು ನೀನು.
ಅಣ್ಣ, ಯಾವುದೇ ಇಂಪಾರ್ಟೆಂಟ್ ಮೀಟಿಂಗ್ ಅಣ್ಣ?
ಅಪ್ಪ, ಇವನು MLA ಯಾವುದೋ ಇಂಪಾರ್ಟೆಂಟ್ ಮೀಟಿಂಗು ಅಂತ ಅವನಲ್ಲಪ್ಪ.
ನಾವೇ ಅಲ್ಲಿಗೆ ಬರ್ಬೇಕೇನೋ ಕೇಳುವ.
ನಾವೇ ಬರೋದು ಅಲ್ಲಿಗ?
ಬೇಡ ಬೇಡ ಬೇಡ, ನಾನೇ ಬರ್ತೀನಿ. ಬಂದ್ಬಿಟ್ಟು 5 ನಿಮಿಷದಾಗ ಅಲ್ಲಿರ್ತೀನಣ್ಣ.
5 ನಿಮಿಷ ಬರಬೇಕು.
ಏನು ಕೆಂಚಣ್ಣ ವಿಷಯ?
ನೋಡೋ, ನಿಂಗೆ ಫೋನ್ ಒಳಗೆ ಎಲ್ಲ ಹೇಳೋಕ್ಕಾಗಲ್ಲ, ಬಾಯ್ ಮುಚ್ಕೊಂಡು ಮನೆ ಹತ್ರ ಬರಬೇಕು.
ಹ್ಞೂ, ಬಂದೆ ಅಣ್ಣ, ಬಂದೆ ಬಂದೆ. ಥೋ, ಈ ವಿದ್ಯೆ ಬುದ್ಧಿ ಇಲ್ಲದೆ ನನ್ನ ಮಕ್ಕಳ ಹತ್ರ ಹೇಗಕ್ಕಾಗಲ್ಲಪ್ಪ.
ಈ ನನ್ನ ಮಕ್ಕಳು ಕಿರಾತಕರು, ಹಸಿ ರಕ್ತ ಕುಡಿಯೋರು. ಇವ್ರ ಕೈಯಾಗ ಸಿಕ್ಕಾಕೊಂಡು ನನ್ನ ಜೀವನ ಚಿತ್ರಾನ್ನ ಆಗ್ಬಿಟ್ಟದೆ.
ಏ MLA, ಏನೋ ಮಾತಾಡ್ತಾ ಇರೋದು?
ಕೆಂಚನ, ಇವಾಗೆ ಬಂದ ಕೆಂಚನ. ಡ್ರೈವರ್ ಕಾರ್ ತೆಗಿ ಅಂತ ಹೇಳ್ತಾ ಇದ್ದೀನಿ ಕೆಂಚನ.
ಸರಿ ಸರಿ.
ಯಾಕೋ ಪೆದ್ ನನ್ನ ಮಗನೇ ಹಂಗೆ ನಿಂತ್ಕೊಂಡಿದ್ಯಾ?
ಅಪ್ಪ, ಈ ಮೇಷ್ಟ್ರನ್ನ ಏನು ಮಾಡೋದು? ಹಾಂ.
ಆ MLA ಬರೋರ್ಗೂ ಇರ್ಲಿರು. MLA ಹೋದ್ಮೇಲೆ ಕತ್ತರಿಸ್ಬಿಟ್ಟು ನಮ್ಮ ನಾಯಿಗೆ ಹಾಕು.
ಅಯ್ಯೋ ಈ ಯಜಮಾನ್ರೆ, ಹಂಗೆಲ್ಲ ಮಾಡಬೇಡ್ರಿ ಯಜಮಾನ್ರೆ. ನಂಗೂ ಹೆಂಡತಿ ಮಕ್ಕಳು ಎಲ್ಲ ಅವ್ರೆ.
ಏ, ನಿನ್ನ ಹೆಂಡತಿ ಮಕ್ಕಳು ನಮ್ಮ ಮನೆಗೆ ತಂದು ಬಿಡ.
ಹಂಗೆಲ್ಲ ಮಾಡಬೇಡ್ರಿ ಯಜಮಾನ್ರೆ, ನನ್ನನ್ನು ಏನೂ ಮಾಡಬೇಡ್ರಿ.
ಬರಲಿ ಬರಲಿ MLA, ಆಮೇಲೆ ನಿನ್ನ ವಿಷಯ.
ಮುಂದುವರಿಯುವುದು.